ಸ್ನೇಹಿತರೆ, karnataka ದ ಮಾಜಿ ಮುಖ್ಯಮಂತ್ರಿ ಆಗಿದ್ದಂತವರು ಹಾಗೇನೆ ಮಾಜಿ ಕೇಂದ್ರ ಸಚಿವರಾಗಿದ್ದಂತಹ sm krishna ಅವರು ವಿಧಿವಶರಾಗಿದ್ದಾರೆ. ಸೊ 10 ಡಿಸೆಂಬರ್ 2024ನೇ ತಾರೀಕು ಬೆಳಗ್ಗೆ 2:30 ಸುಮಾರಿಗೆ ವಿಧಿವಶರಾಗಿದ್ದಾರೆ. ಸೊ ಮೊದಲನೇದಾಗಿ ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳ್ತಾ ಇವಾಗ ಡೈರೆಕ್ಟ್ ಆಗಿ ಟಾಪಿಕ್ ಕಡೆ ಬರೋಣ. ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. ಇದೇ ರೀತಿಯಾದಂತಹ ಹೆಚ್ಚಿನ ಉಪಯುಕ್ತ ಮಾಹಿತಿಗಳನ್ನ ಪಡೆಯೋದಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಕೊಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಸ್ನೇಹಿತರೆ, ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, sm krishna ಅವರ ಅಂತ್ಯಕ್ರಿಯೆಯನ್ನು ದಿನಾಂಕ 11/12/2024ರಂದು ಅಂದ್ರೆ ಬುಧವಾರ ಅವರ ಹುಟ್ಟೂರಾದಂತಹ ಮಂಡ್ಯ ಜಿಲ್ಲೆಯಲ್ಲಿ, ಸೊ ಮಂಡ್ಯ ಜಿಲ್ಲೆಯಲ್ಲಿ ಅವರ ಒಂದು ಅಂತ್ಯಕ್ರಿಯೆ ಇರುತ್ತೆ. ನಾಳೆ ಅಂದ್ರೆ ಬುಧವಾರ ಸಕಲ ಸರ್ಕಾರಿ ಗೌರವಗಳೊಂದಿಗೆ ನೆರವೇರಿಸಲಾ ಅಂತ ಕೊಟ್ಟಿದ್ದಾರೆ. ಸೊ ಮತ್ತು ದಿನಾಂಕ 10/12/2024ರಿಂದ 12/12/2024ರವರೆಗೆ ಅಂದ್ರೆ 3 ದಿನಗಳವರೆಗೆ ಶೋಕಾಚರಣೆ ಇರುತ್ತೆ. ಸೊ ಈ ಒಂದು ಶೋಕಾಚರಣೆ ಟೈಮಲ್ಲಿ ಅಂದ್ರೆ ಸೊ ಈ ಒಂದು 3 ದಿನಗಳ ಕಾಲ ಸೊ ಈ ಟೈಮ್ ನಲ್ಲಿ ಯಾವುದೇ ರೀತಿಯಾದಂತಹ ಸಾರ್ವಜನಿಕ ಮನೋರಂಜನಾ ಕಾರ್ಯಕ್ರಮಗಳು ಇರೋದಿಲ್ಲ. ಅಂದ್ರೆ ಈ ಮೂವೀಸ್ ಆಗಿರ್ಬೋದು, ಸೊ ಈ ರೀತಿಯಾಗಿರುವಂತಹ ಯಾವುದೇ ರೀತಿಯಾದಂತಹ ಮನೋರಂಜನಾ ಕಾರ್ಯಕ್ರಮಗಳು ಇರೋದಿಲ್ಲ. ಮತ್ತೆ ರಾಜ್ಯ ಸರ್ಕಾರದ ಎಲ್ಲಾ ಕಟ್ಟಡಗಳ ಮೇಲೆ ರಾಷ್ಟ್ರಧ್ವಜವನ್ನ ಅರ್ಧ ಮಟ್ಟದಲ್ಲಿ, ಸೊ ಅರ್ಧ ಮಟ್ಟದಲ್ಲಿ ಆರಿಸಲಾಗುತ್ತಂತೆ. ಅಂದ್ರೆ ಆ ಸರ್ಕಾರಿ ಕಟ್ಟಡಗಳ ಮೇಲೆ ರಾಷ್ಟ್ರಧ್ವಜವನ್ನ ಸೊ ಅರ್ಧ ಒಂದು ಮಟ್ಟದಲ್ಲಿ ಅದನ್ನ ಆರಿಸಲಾಗುತ್ತದೆ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ 3 ದಿನಗಳ ಕಾಲ ಶೋಕಾಚರಣೆ ಇರುತ್ತೆ. ಸೊ ಹಾಗೇನೆ ನಾಳೆ ಅಂದ್ರೆ ಬುಧವಾರ ಶಾಲಾ ಕಾಲೇಜುಗಳು ರಜೆ ಇರುತ್ತೆ. ಹಾಗೇನೆ ಎಲ್ಲಾ ಸರ್ಕಾರಿ ಕಚೇರಿಗಳು ಕೂಡ ರಜೆ ಇರುತ್ತೆ. ಇನ್ಕ್ಲೂಡಿಂಗ್ ಏಡೆಡ್ school and colleges ಕೂಡ ರಜೆ ಇರುತ್ತೆ. ಅಂತಿಮ ದರ್ಶನಕ್ಕೂ ಕೂಡ ಅವಕಾಶವನ್ನು ಕೊಟ್ಟಿದ್ದಾರೆ. ಸದಾಶಿವನಗರದಲ್ಲಿರುವಂತಹ sm krishna ಅವರ ಮನೆಯಲ್ಲಿ ಸೊ ಬುಧವಾರ ಬೆಳಗ್ಗೆ 8 ಗಂಟೆಯಿಂದ ದರ್ಶನ ಇರುತ್ತೆ. ಅಂದ್ರೆ ಇವತ್ತು 8 ಗಂಟೆಯಿಂದ ದರ್ಶನ ಇರುತ್ತೆ. ಸೊ ಹಾಗೇನೆ ಬುಧವಾರ ಅಂದ್ರೆ ನಾಳೆ 10:30ಯಿಂದ ಮದ್ದೂರಿನಲ್ಲಿ ಸಾರ್ವಜನಿಕರಿಗೆ ದರ್ಶನ ಇರುತ್ತೆ. ಸೊ ಹಾಗಾಗಿ ನಾಳೆ ಎಲ್ಲಾ ರೀತಿಯಾದಂತಹ ಗವರ್ನಮೆಂಟ್ ಆಫೀಸ್ಗಳು ಅಂದ್ರೆ ಸರ್ಕಾರಿ ಕಚೇರಿಗಳು ರಜೆ ಇರುತ್ತೆ. ಸೊ ಏನಾದ್ರೂ ಗವರ್ನಮೆಂಟ್ ಆಫೀಸ್ ಅಲ್ಲಿ ಏನಾದ್ರು ಕೆಲಸ ಇತ್ತು ಅಂತಂದ್ರೆ ಪೋಸ್ಟ್ ಪೋನ್ ಮಾಡ್ಕೊಳ್ಳಿ, ನಾಳೆ ರಜೆ ಇರುತ್ತೆ. ಹಾಗೇನೆ ನಾಳೆ ಅಂದ್ರೆ ಬುಧವಾರ ಸ್ಕೂಲ್ಸ್ ಅಂಡ್ colleges ಗೆ ರಜೆಯನ್ನ ಘೋಷಣೆ ಮಾಡಿದ್ದಾರೆ. ನಾಳೆ ಸ್ಕೂಲ್ಸ್ ಅಂಡ್ colleges ರಜೆ ಇರುತ್ತೆ.